ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿ ವರೇಣ್ಯನಂ ಭಾಸುರ ಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪಿನ ಭಜಿಪೆನ ಭಜಿಪೆನ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ್. ರಾಜಾಧಿರಾಜ್ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂ. ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸುದ್ರವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತಾನಂತ ಕೋಟಿ ದೀರ್ಘ ಪ್ರಣಾಮ ಸಮರ್ಪಿಸಿ, ಹಾಗೂ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸುದ್ರವರ ನಂದೀಶ್ವರಪುರದ ಮಧುರಖಂಡಿಯವರ ಕಮರಿ ಮಠದಲ್ಲಿ ಮಂಗಲಮಯತಕ್ಕಂಥ ಶ್ರಾವಣ ಮಾಸ ಆರಂಭದಿಂದ ಕ್ಷೇತ್ರಾಧಿಪತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸುದ್ರವರ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರುಮತಕ್ಕಂಥ ಸುದ್ರವರ ದಿವ್ಯ ಜೀವನ ಚರಿತ್ರೆಯನ್ನು ಶ್ರವಣ ಮಾಡಲು ಶ್ರಾವ ಶ್ರಾವಣ ಮಾಸ ಆರಂಭದಿಂದ ಅವ್ಯಾಹತವಾಗಿಯೂ ಅತ್ಯಂತ ಶ್ರದ್ಧಾಭಕ್ತಿ ಕೊಡಲ್ಪಟ್ಟಂಥವರಾಗಿ ಸದ್ಗುರುವರ ಚರಿತ್ರೆಯನ್ನು ಶ್ರವಣ ಆಗಮಿಸುವ ಸರ್ವ ಸದ್ಭಕ್ತರ ಸದ್ಹೃದಯಕ್ಕೆ ಸಾಕ್ಷಿಭೂತ ಬೆಳಗುವ ಆ ಸಚ್ಚಿದಾನಂದ ಘನ ಪರಬ್ರಹ್ಮ ಸ್ವರೂಪಕ್ಕೂ ಮನವಾರಿ ನಮಿಸಿ ಆತ್ಮೀಯ ಸದ್ಭಕ್ತರೇ, ನಂದೇಶ್ವರಪುರದಲ್ಲಿ ಸದ್ಗುರು ಶ್ರೀ ಶ್ರೀಮಠದಲ್ಲಿ ಮಂಗಲಮಯವಿರ್ತಕ್ಕಂಥ ಶ್ರಾವಣ ಮಾಸ ಆರಂಭದಿಂದ ಅವ್ಯಾಹತವಾಗಿ ಕೂಡ ನಾವು ನೀವೆಲ್ಲ ಸದ್ಗುರುಗಳ ಚರಿತ್ರೆಯನ್ನು ಶುರು ಮಾಡ್ತಾ ಮಾಡ್ತಾ ಬಂದೀವಿ. ಇವತ್ತಿನ ಅಧ್ಯಾಯ ಎಷ್ಟನೇದ ರೀ? ಮೂವತ್ತನೇ ಅಧ್ಯಾಯದ. ನಾಳಿನ ಅಧ್ಯಾಯ ಎಷ್ಟು ರೀ? ಮೂವತ್ತೊಂದು. ಈ ಪ್ರತಿಯೊಂದು ಭಾಗಗಳು ಎಷ್ಟು ಅಧ್ಯಾಯದ ಕೂಡ್ಯಾವ? ಮೂವತ್ತೊಂದು ಭಾಗ ಆದ್ರೆ ಈ ಗ್ರಂಥ ಮುಕ್ತಾಯ ಆಗ್ತದೆ. ಅದು ನಾವು ಇನ್ನೊಂದು ಏನು ವಿಷಯ ಅಂದ್ರೆ, ಈಗ ಎಲ್ಲರೂ ನೀವು ಸಂಸ್ಕೃತ ಅಧ್ಯಯನ ಮಾಡ್ತಾಯಿದ್ರಿ. ಸದ್ಗುರುವರ ಚರಿತ್ರೆಯ ಕಾರಣದಿಂದ ಸದ್ಗುರುವರ ಕೃಪಾಶೀರ್ವಾದ ಮೂಲಕ ಎಲ್ಲರೂ ಸಂಸ್ಕೃತ ಅಧ್ಯಯನ ಮಾಡ್ತಾಯಿದ್ದೀರಿ. ನೂರಕ್ಕೆ ನೂರು ಎಲ್ಲರೂ ಅಪೇಕ್ಷೆ ಇದ್ರೆ ನಾಳೆ ಈ ಗ್ರಂಥ ಏನಾಗ್ತದೆ ರೀ? ಅಧ್ಯಾಯ ಮುಕ್ತಾಯ ಆಗ್ತದೆ, ಈ ಗ್ರಂಥ ಪೂರ್ಣ ಆಗ್ತದೆ. ಎಲ್ಲರದು ಎಲ್ಲ ಸದ್ಭಕ್ತರು, ಎಲ್ಲ ಸದ್ಭಕ್ತರು, ಎಲ್ಲ ಬಾಲಕರು, ಎಲ್ಲ ಬಾಲಕಿಯರು, ಎಲ್ಲ ಶಿಕ್ಷಕರಿಂದ, ಎಲ್ಲ ಶಿಕ್ಷಕಿಯರ ಬರಿಂದ ಎಲ್ಲರೂ ಕೂಡ್ಕೊಂಡು ಅನಿಸಿದ ಅನಿಸಿಕೆಯನ್ನು ಹೇಳಬೇಕು. ಏನಂದ್ರೆ ನಾಳೆ ಈ ಗ್ರಂಥ ಮಂಗಲ ಆಗ್ತದೆ. ಆದರೆ ಸಂಸ್ಕೃತ ಸದ್ಗುರುವರ ಚರಿತ್ರೆ ಮೂಲಕವಾಗಿ ಪ್ರತಿ ದಿವಸ ನಡೀಲಿಕ್ಕೆ ಅನುಕೂಲ ಇದೆ. ಕೆಲವೊಬ್ಬರು ಅಭಿಪ್ರಾಯ ಹೇಳಿದ್ರು ಇವತ್ತು, ಒಂದು ಸಂಸ್ಕೃತ ನಡೀಲಿತ್ತಂದ್ರೆ ಅಪ್ಪರು ಕೇವಲ ಸಂಸ್ಕೃತ ನಡೀಲಿ ಅಂದ್ರೆ ಎಲ್ಲರೂ ಬರ್ಲಿಕ್ಕೆ ಆಗೋದು, ಬಹುಶಃ ಒಂದು ಅರ್ಧ ಹೆಚ್ಚು ಜನರು ಕಡಿಮೆ ಆಗ್ಬೋದು ಅಂತೇಳಿ. ಆದ್ರೆ ಅಪ್ಪವರ ಚರಿತ್ರೆ ನಡೆದ್ರೆ ಮಾತ್ರ ಅನುಕೂಲ ಆಗ್ತದೆ ಅಂತ ಅಪೇಕ್ಷೆ ಪಟ್ಟರು. ಒಂಬತ್ತನೇ ಭಾಗ ಮುಗಿದ ಮೇಲೆ ಎಷ್ಟನೇ ಪ್ರಾರಂಭ ಆಗ್ಬೇಕಾದ್ರೆ ಹತ್ತನೆಯದು ಏನಾಗಬೇಕು? ಪ್ರಾರಂಭ ಆಗಬೇಕು. ಅದರ ಜೊತೆಗೆ ಸಂಸ್ಕೃತ ಕೂಡ ಇರ್ತದೆ. ಎಲ್ಲರಿಗೂ ಸಂಪೂರ್ಣವಾಗಿ ನೂರಕ್ಕೆ ನೂರು ಹತ್ತನೇ ಭಾಗವನ್ನು ಸದ್ಗುರುವರ ಚರಿತ್ರೆ ಶುರು ಮಾಡೋದು. ಆಮೇಲೆ ಈ ಮಠದೊಳಗೆ ಒಮ್ಮೊಮ್ಮೆ ಶಿಬಿರ ನಡೀತಾವೆ ರೀ. ಯಾಕಂದ್ರೆ ಒಂದು ಏಳು ದಿವಸ ನಡೀತಾವೆ, ಅನುಕೂಲ ಇದ್ದಷ್ಟು ಏಳು ದಿವಸ ನಡೀತಾವೆ, ಹನ್ನೊಂದು ದಿವಸ ನಡೀತಾವೆ, ಹದಿನೈದು ದಿವಸ ಇರ್ತಾವೆ, ಒಮ್ಮೆ ಒಮ್ಮೊಮ್ಮೆ ಯಾವಾಗ ಇಪ್ಪತ್ತೊಂದು ದಿವಸ ಇರ್ತಾವೆ.
ಈಗ ಇಲ್ಲಿ ಪರ್ಯಂತ ಒಂದು ತಿಂಗಳ ಪರ್ಯಂತ ಶ್ರವಣ ಮಾಡ್ತಾ ಬಂದಿರಿ ಸಂಸ್ಕೃತವನ್ನು. ಇವಾಗ ಸಾಕ ಕೇಳಿದ್ರೆ ಉತ್ತರ ಹೇಳಲಿಕ್ಕೆ ಬರ್ತದೆ, ಹೇಳಲಿಕ್ಕೆ ಹೇಳ್ತಾ ಇದ್ದೀರಿ. ಈಗ ಇನ್ನೊಂದು ತಿಂಗಳ ಪರ್ಯಂತರವಾಗಿ ಸಂಸ್ಕೃತವನ್ನು ಶ್ರವಣ ಮಾಡಿದರೆ ಮತ್ತು ಸದ್ರವರ ಹತ್ತನೇ ಅಧ್ಯಾಯವನ್ನು ಶ್ರವಣ ಮಾಡಿದರೆ ಏನಾಗ್ಬೋದು ಅಂತೀರಿ ಎಲ್ಲರೂ? ಒಳ್ಳೆಯದು ಅಂತಾರೆ ಆಗೋದಿಲ್ಲ ಅಂತೀರ? ಹತ್ತನೇ ಅಧ್ಯಾಯ ಪ್ರಾರ ಅಪ್ಪರ ಚರಿತ್ರೆ ಹತ್ತನೇ ಅಧ್ಯಾಯ ಹಾಗೂ ಸಂಸ್ಕೃತ ವಿಷಯ, ದಿನಾಲು ಸಂಸ್ಕೃತ ಪಾಠಗಳು ಎಲ್ಲರದು ಒಪ್ಪಿಗೆ ಅದಂತಂದ್ರೆ ನಾಡಿನಿಂದ ಅದು ಮುಂದೆ ಪ್ರಾರಂಭ ಆಗ್ತದೆ. ಇಲ್ಲಿಂದ ನಾಳೆ ಸಾಯಂಕಾಲ ಮಂಗಲ ಆಗ್ತದೆ. ಎಲ್ಲರ ಅಭಿಪ್ರಾಯ ಹೇಗದ ಹೇಳ್ರಿ ನೋಡೋಣ, ಜೋರಾಗಿ ಹೇಳ್ರಿ. ಏನಲ್ರಿ? ಏನಂತ ಒಪ್ಪಿಗೆ? ಒಪ್ಪಿಗೆ ಎರಡೂ ಕಡೆ ಆಗ್ತದೆ. ಎರಡು ಕಡೆ ಏನು ಒಪ್ಪಿಗೆ ಅದ್ರಿ? ಏನು ನಡೀಲಿ? ಅಪ್ಪ ಅವ್ರ ಚರಿತ್ರೆ ಹತ್ತನೇ ಭಾಗ ನಡೀಲಿ, ಸಂಸ್ಕೃತ ಬೇಡ. ಏನ್ರಿ ಸಂಸ್ಕೃತ ಬೇಕ್ರಿ? ಸಂಸ್ಕೃತ ನಡೀಲಿ ಪ್ರತಿದಿನ, ಸದ್ರವರ ಚರಿತ್ರೆ ಹತ್ತನೇ ಭಾಗ ಕೂಡ ನಡೀಲಿ. ಎಲ್ಲರೂ ಒಪ್ಪದ? ಅಷ್ಟು ಒಪ್ಪಿಗೆ ಅದ ರೀ? ಆ ಬಸ್ ಹಿಡಿದು ಕೂತಾರಲ್ಲ ಇಲ್ಲಿಂದ ಅಲ್ಲಿಗೆ, ಹಾಂ, ಏನಾದ್ರು ಅಪೇಕ್ಷೆ ಏನಿದ್ದವ್ರು ಹೊರಗೆ? ಅಪ್ಪವ್ರ ಚರಿತ್ರೆ ಹತ್ತನೇ ಭಾಗ ಮತ್ತು ಹಾಗೂ ಸಂಸ್ಕೃತ ನಡೀಲ್ರಿ, ಒಪ್ಪಿಗೆ ಅದ? ಕೈ ಎತ್ತಿದ್ರಿ, ಸಂತೋಷದ. ಮುಂದೆ ಕೂತವ್ರು ಒಪ್ಪಿಗೆ ಅದ ರೀ? ಅಲ್ಲಿ ಕೂತವ್ರು ಒಪ್ಪಿಗೆ ಅದ ರೀ? ಎಲ್ಲರೂ ತಪ್ಪದೆ ಬರ್ತೀರಿ? ದಿನಾಲು ಬರ್ತೀರಿ ಎಲ್ಲರೂ? ಅಲ್ಲಿ ಹೊರಗಿದ್ದವ್ರು ಬರ್ತೀವಿ ಅಂದಾರೆ, ಒಳಗಿದ್ದವ್ರು ಎಂತ ನೋಡ್ಬೇಕು ಅಂದ್ರೆ ಒಳಗಿನವ್ರ ಬಗ್ಗೆ ಒಂದು ಸ್ವಲ್ಪ ಸಂಶಯ ಆಗ್ತದೆ. ಹೆಂಗಂದ್ರೆ ಮೊನ್ನೆ ಒಬ್ರು ಹೇಳಿದ್ರು, ಅಪ್ಪವ್ರ ಏನಿಲ್ಲ, ಅಪ್ ಮೊನ್ನೆ ಒಬ್ರು ಹೆಣ್ಮಕ್ಳು ಹೇಳಿದ್ರು, ಅಪ್ಪವ್ರ ಏನು ರೀ ಒಳಗಿನವ್ರನ್ನ ನಾನು ನಾಳೆ ವ್ಯವಸ್ಥೆ ಮಾಡ್ಬೋದು ನನ್ನ ಸೊಸೆ ಅಂತಕೊಂಡು ಹೇಳಿ ನಮ್ಮ ಅಣ್ಣನ ಮಗನ ತೊಗೊಂಡ್ರಿ ಒಳಗಿನಕಿನ, ಹೊರಗಿನ ತೊಗೊಂಡ್ರೆ ಭಾಳ ಚಲೋ ಆಕೈತ್ರಪ್ಪ ಅವ್ರ, ಒಳಗಿನಕ್ಕೆ ಏನು ಏನು ವ್ಯವಸ್ಥಾನ ಮಾಡುವಳಂತಂದು ಅವ್ರು ಮೊನ್ನೆ ಮಾತಾಡಿದಾರೆ ಹೆಣ್ಮಕ್ಳು ಹೇಳಿದ್ರು. ಅದಕ್ಕೆ ಈ ಹೊರಗಿನವರೆಲ್ಲಾದರೂ ನೀವು ಒಳಗಿನವ್ರದ್ದು ಪಕ್ಕ ಎಷ್ಟಾದ್ರು ನೂರಕ್ಕೆ ಎಲ್ಲ ಒಪ್ಪಿಗೆ ರೀ? ಪಕ್ಕ ಶ್ರವಣ ಮಾಡ್ತೀವಿ, ತಪ್ಪದೆ ಬರ್ತೀರ ಎಲ್ಲರೂ? ಅಕಸ್ಮಾತ ಊರಿಗೆ ಅದು ಇದ್ರ ಅದು ಬೇರೆ, ಅದು ಆರಾಮ ಇರಲಿಲ್ಲ ಅಂದ್ರೆ ಬೇರೆ. ಊರೊಳಗೆ ಇದ್ದುಕೊಂಡು ತಪ್ಪದೆ ಬರ್ತೀರಿ? ಎಲ್ಲ ಒಪ್ಪಿಗೆ ಅದ ಎಲ್ಲರಿಗೂ? ವಿಷಯ ನಡೀಲ್ರಿ ದಿನಾಲು? ತಾಯಿಂದ್ರ ನಿಮ್ಮೆಲ್ಲರಿಗೂ ಏನು ಅಪೇಕ್ಷೆ ಅದ? ನೀವು ಅಪ್ಪರ ಚರಿತ್ರೆ ನಡೀಲ್ರಿ, ಸಂಸ್ಕೃತ ನಡೀಲ್ರಿ? ಇದೇ ಖರೆ ಆದ್ರೆ ಎಲ್ಲರೂ ಕೂಡ ಏನು ಮಾಡಿ ಜೋರಾಗಿ ಜಯಘೋಷ ಮಾಡಿರಿ. ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ.
ಶ್ರೀ ಗುರುದೇವ ದತ್ತ ಅವಧೂತ. ಭಾರತ ದೇಶದಲ್ಲಿ ಅನೇಕ ಗ್ರಂಥಗಳು ಬರೀ, ಅನೇಕ ಗ್ರಂಥಗಳು. ಕಾಶಿಯಲ್ಲಿ ಅವರೊಳಗೆ ಬಹಳಷ್ಟು ಗ್ರಂಥ ಅದಾವ. ಸಂಸ್ಕೃತ ಅಧ್ಯಯನ ಮಾಡಿದ್ರೆ ಏನಾಗ್ಬೋದಪ್ಪ ಇದಕ್ಕೆ? ಕಾಶಿಯಲ್ಲಿ ಸಂಸ್ಕೃತ ವಿದ್ಯಾಭವನ ಅಂತ ಒಂದು ಗ್ರಂಥ ಅದ ರೀ, ಅಂಗಡಿ ಅದ ಸಂಸ್ಕೃತ. ಅದು ಸಾಧಾರಣ ನಾಲ್ಕೈದು ಲಕ್ಷ ರೂಪಾಯಿದ ಗ್ರಂಥಗಳು ತರಿಸಿವಿ ನಾವು ಕಾಶಿಯಿಂದ ತರಿಸಿವ್ರಿ. ಅದು ನೀವೆಲ್ಲ ಸಂಸ್ಕೃತ ಅಧ್ಯಯನ ಮಾಡ್ತಾರೆ ಅಂದಾಗ ಕಾಶಿಯಲ್ಲಿ ಇರ್ತಕ್ಕಂಥ ಸಂಸ್ಕೃತ ವಿಶ್ ವಿದ್ಯಾಭವನ ಅಲ್ಲಿಂದ ಹಾಗೆ ನಾನು ತರಬಹುದಲ್ಲ ಅಂತ ವಿಚಾರ ಮಾಡಿ ವಿದ್ಯಾಭವನ ಅಂತಂದಾಗ ವಿದ್ಯೆ ಕೇಂದ್ರ, ವಿದ್ಯಾ ಅನ್ನೋದು ಮತ್ತು ಸರಸ್ವತಿ ದೇವಿ ಅದಕ್ಕೆ ಅಧಿಷ್ಠಾನ ಮೂರ್ತಿ. ಆಚೆ ಕಡೆ ಅವ್ರು ಯಾರೋ ಈಗ ಬಿಕ್ಕಿದ್ರಿ ಈಗ ಗ್ರಂಥ ಅಲ್ಲಿ ಕೂತ್ಕೊಂಡು ಕಾಶಿಯಿಂದ ನೆನೆಸಿ ನೋಡಿ, ಅದಕ್ಕೆ ಬಿಕ್ಕಿರೋರಮ್ಮ ಅವ್ರು ಬಿಕ್ಕಿದ್ರು. ಕಾಶಿ ನೆನೆಸ್ತು ಅನ್ನುವಾಗ ಇಷ್ಟೆಲ್ಲ ಮಂದಿ ಚಪ್ಪಾಳೆ ತಟ್ಟಿದ್ರು. ನಮಗೂ ಸಂತೋಷ ಆಗಿ ನಾವು ತಟ್ತೀವಿ, ನೀವು ಸಂತೋಷ ತಟ್ಟಬಹುದು. ಈ ಒಂದು ಶುಭ ಸಮಯದಲ್ಲಿ ಯಾರು ಬಿಕ್ಕು ಬಂದಿತ್ತಲ್ಲ ಸಂತೋಷ, ಲಾಭ ಮಾಡಿದ್ರಿ, ಆನಂದ ಆಗಲಿ. ಗ್ರಂಥಗಳು ನೆನೆಸ್ತು ಅಂತ ನೋಡ್ರಿ, ಅಲ್ಲಿಂದ ಕಾಶಿಯಿಂದ ಗ್ರಂಥ ನೆನೆಸ್ತು. ಏಕೆ ನೆನೆಸ್ತು ಅಂದ್ರೆ ಇನ್ನೊಂದು ರಹಸ್ಯ, ಆ ಗ್ರಂಥದ ಆ ಅಂಗಡಿಯ ಮಾಲಕರದಾರ ಗೀತಾ ಮಾತ ಅಂತ ಹೆಣ್ಮಕ್ಳು ಅವರು. ಮತ್ತೆ ಈ ಕಡೆ ಯಾಕೆ ನೆನೆಸ್ತಾರ ಅವರು, ಆ ಕಡೆ ನೆನೆಸ್ತಾರ ಅವರು. ಅದ್ರೊಳಗೆ ಅವ್ರ ಪತಿಯವ್ರ ಹೆಸರು ಅದೇನು ಬೃಹದೇಶ ಏನು ಅದರ ಬೃ ಬ್ರಜೇಂದ್ರ ಅಂತೇಳಿ. ಪಾಪ ನೀವೊಂದು ಕೆಲಸ ಮಾಡಿರಿ, ಕಾಶಿಯಲ್ಲಿರ್ತಕ್ಕಂಥ ನಮ್ಮ ಅಮ್ಮನಿಗೆ ಅಂದ್ರೆ ಗ್ರಂಥ ಕೊಡ್ತಕ್ಕಂಥ ಗ್ರಂಥದ ಅಂಗಡಿ, ದೊಡ್ಡ ಅಂಗಡಿ ಅದು, ಅತ್ಯಂತ ಶ್ರೇಷ್ಠ ಅಂಗಡಿ ಅದು. ಅವರಿಗೆ ಪತ್ನಿಗೆ ಗೀತಾ ಮಾತೆ ಅಂತಕ್ಕಂಥವ್ರಲ್ಲ ಅವರು, ಅವ್ರಿಗೆ ಏನಾಗಿದಾರೆ ಬ್ರಜೇಂದ್ರ ಪತ್ನಿಯವರು ತೊಂಬತ್ತು ಎಷ್ಟು ರೀ, ತೊಂಬತ್ತು ಎಪ್ಪತ್ತು ಭಾಗ ಎಪ್ಪತ್ತು ಭಾಗ ಹಾರ್ಟ್ ಏನಿದ್ರಿ ಹಾನಿಯಾಗ್ಯದ. ಎಪ್ಪತ್ತು ಭಾಗ ಅಂಗಡಿಯವರಿಗೆ, ಹೆಣ್ಮಕ್ಳಿಗೆ ಕಡಿಮೆ ಇತ್ತು. ಈಗ ಈಗ ಆರಾಮಾಗಿದೆ. ಆರಾಮಾದ್ರು ಕೂಡ ಇನ್ನೂ ಒಂದು ಅರ್ಧ ಭಾಗ ಮತ್ತೆ ಬೇರೆ ತ್ರಾಸದು. ಹೀಗಾಗಿ ಅಷ್ಟೆಲ್ಲ ಪತಿಯವ್ರಿಗೆ ಆರಾಮಿಲ್ಲ. ಯಾರು ಅಲ್ಲಿಂದ ಇಲ್ಲಿ ಗ್ರಂಥಗಳು ಕೊಟ್ಟು ಕಳಿಸ್ತಾರ, ಬರೀ ನಾವು ಫೋನ್ ಮಾಡಿದ್ರೆ ಮಾತಾಡಿದ್ರೆ ಸಾಕು, ಅಲ್ಲಿಂದ ಗ್ರಂಥಗಳು ಕೊಟ್ಟು ಕಳಿಸ್ತಾರೆ. ಲಕ್ಷ ಲಕ್ಷ ರೂಪಾಯಿ ಗ್ರಂಥಗಳು ಕಳಿಸ್ತಾರೆ, ಎರಡು ಮೂರು ಮೂರು ಲಕ್ಷ ಗ್ರಂಥಗಳು ಅಷ್ಟು ಹಣ ಕಳಿಸ್ತಾರೆ. ಅವ್ರಿಗೆ ಆರಾಮಿಲ್ಲ. ಅಲ್ಲಿಂದ ಕಾಶಿ ಇಲ್ಲಿ ಬರ್ತದೆ ತಪ್ಪವ್ರು ಹೇಳಿದ್ದಾರೆ. ಇಲ್ಲಿ ನಿಮ್ಮ ಪ್ರಾರ್ಥನೆ ಕಾಶಿಯಲ್ಲಿದ್ದವ್ರಿಗೆ ಆರಾಮಾಗಿ ತಗೊಂಡು ಭಕ್ತಿಯಿಂದ ಅಪ್ಪವ್ರು ಜಯಘೋಷ ಮಾಡಿ ಪ್ರಾರ್ಥನೆ ಮಾಡಿರಿ, ಅಲ್ಲಿ ಆ ಅಂಗಡಿಯವ್ರಿಗೆ ಆನಂದ ಆಗಲಿ ತಗೊಂಡು ಒಳ್ಳೇದು ಆರಾಮಾಗಲಿ ಮಾಡ್ತೀರಿ, ಜಯಘೋಷ ಮಾಡ್ರಿ ಅವ್ರಿಗೋಸ್ಕರ. ಅಜಾದಿರ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ.
ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂ. ಒಂದು ನಿಮಿಷ ಎರಡು ನಿಮಿಷ ಮೌನ ಆಚರಣೆ ಮಾಡ್ತಿರ್ತಾರೆ ರೀ, ಯಾವಾಗ ಮಾಡ್ತಿರ್ತಾರೆ ಏನೋ ಕಾರಣಕ್ಕೆ. ಅದಕ್ಕಿಂತಲೂ ಅವ್ರು ಆರಾಮಾಗಿ ಇದು ಮಾಡ್ತ ಪ್ರಾರ್ಥನೆ ಮಾಡ್ತಾರಲ್ಲ, ಇದು ಸರಿ ಹೌದು. ಮೌನ ಆಚರಣೆ ಯಾವಾಗ ಮಾಡ್ತಾರೆ ಯಾರಾದರೂ? ದೇಹತ್ಯಾಗ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಹೇಗಿರ್ಬೇಕು ರೀ, ಯಾರಿಗೆ ಆರಾಮಿಲ್ಲ ಅವ್ರು ಏನಾಗಬೇಕು? ಆರಾಮಾಗಬೇಕು. ಪ್ರಾರ್ಥನಾ ಮಾಡಿ ಆರಾಮಾಗ್ತದೆ. ಮೊನ್ನೆ ಅವರಿಗೆ ಎಷ್ಟು ಆರಾಮಾಯ್ತು ರೀ? ಆಗಿನ ಆಗ ಫೋನ್ ಮಾಡಿದೆ ಮೂವತ್ತು ಭಾಗ ಆರಾಮ ತಪ್ಪಿತ್ತು. ಒಂದು ಮತ್ತೊಂದು ಸ್ವಲ್ಪ ಸಮಯ ನೂರಕ್ಕೆ ನೂರ ಅಷ್ಟು ಆರಾಮಾಗಿಬಿಡ್ತು. ಅದಕ್ಕೆ ಗುರುಗಳ ಕೃಪಾ ಆಶೀರ್ವಾದ. ಕಾಶಿ ಅಪ್ಪ ಆಶೀರ್ವಾದ ಇಲ್ಲಿಗೆ ಬಂತು, ಇಲ್ಲಿ ಅಪ್ಪ ಅವ್ರ ಮಂತ್ರ ಕಾಶಿಗೆ ಹೋಗ್ಬಿಡ್ತು. ಎಲ್ಲರಿಗೆ ಆನಂದ ಆಗಲಿ. ಆದ್ಮೇಲೆ ನೀವೆಲ್ಲರೂ ಕೂಡ ಸದ್ಗುರುಗಳ ಸ್ಮರಣೆ ಮಾಡಿ ಅಪ್ಪವರ ಚರಿತ್ರೆ ಹತ್ತನೇ ಭಾಗವನ್ನು ಶ್ರವಣ ಮಾಡ್ತಕ್ಕಂಥ ಒಂದು ಅಪೇಕ್ಷೆ ಉಳ್ಳಂಥವರಾಗಿ ಸದ್ಗುರುಗಳು ಜಯೋಷ ಮಾಡಿದ್ದೀರಿ. ಹಾಗೂ ಸಂಸ್ಕೃತವನ್ನು ಶ್ರವಣ ಮಾಡ್ತಾ ಇದ್ದೀವಿ, ದಿನಾಲು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಕೊಂಡು ಹೇಳಿ ನಮಗೆ ಏಳು ದಿವಸ ಬೇಡ, ಹನ್ನೊಂದು ದಿವಸ ಬೇಡ, ಹದಿನೈದು ದಿವಸ ಬೇಡ, ಎಷ್ಟು ಬೇಕ್ರಿ? ಸದ್ಗುರುವರ ಚರಿತ್ರೆ ಎಲ್ಲಿ ತನಕ ಇರುತ್ತೆ ಅಲ್ಲಿ ಪರ್ಯಂತ ಸಂಸ್ಕೃತ ಅಧ್ಯಯನ ಮಾಡ್ತಕೊಂಡು ಅಂತ ಹೇಳಿ ಮತ್ತು ಮುಂದಿನ ಹತ್ತನೇ ಭಾಗವನ್ನು ಕೂಡ ನೀವು ಕೇಳಬೇಕು ಸಿದ್ಧ ಆಗಿದ್ರಲ್ಲ. ಈ ಒಂದು ತಿಂಗಳ ಪರ್ಯಂತ ಬಂತು, ಮುಂದಿನ ತಿಂಗಳು ಕೂಡ ಆಗ್ತದೆ. ಹೀಗೆ ಅವಿರತವಾಗಿ ಸಂಸ್ಕೃತ ಅಂತದ್ದು ಪ್ರಾರಂಭ ಆದ್ರೆ ಚೆನ್ನಾಗಿರ್ತದೆ. ಸಂಸ್ಕೃತ ಅಧ್ಯಯನ ಆಗಲಿ, ಸಂಸ್ಕೃತ ಅಧ್ಯಯನದಿಂದ ಎಲ್ಲರಿಗೂ ಸಂಸ್ಕೃತಿ ಪ್ರಾಪ್ತ ಆಗಲಿ, ಜಗತ್ತಿನ ಎಲ್ಲ ಕೆಟ್ಟದ್ದೆಲ್ಲ ಹೋಗಿ ಜಗತ್ತಿನ ಎಲ್ಲ ಕಡೆ ಒಳ್ಳೆಯ ಆನಂದವಾಗಲಿ. ಸದ್ಗುರು ಚರಿತ್ರೆ ನಾವೆಲ್ಲ ಪ್ರವೇಶ ಮಾಡೋಣ. ಆದ್ಮೇಲೆ ಪರಮ ಪೂಜ್ಯರಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರುತಕ್ಕಂಥ ಗ್ರಂಥದ ಒಂಬತ್ತನೇ ಭಾಗದ ವಿಷಯ ನಾವನ್ನೆಲ್ಲ ಶ್ರವಣ ಮಾಡೋಣ. ನಾವು ನೀವೆಲ್ಲ ಈಗ ಸದ್ಗುರುಗಳ ಜೊತೆಗೆ ಪ್ರವಾಸ ಮಾಡೋಣ. ಎಲ್ಲರೂ ಬರ್ತಾರೆ ಸದ್ಗುರುಗಳ ಜೊತೆಗೆ ಪ್ರವಾಸ ಬರ್ತೀರಿ ಎಲ್ಲರೂ? ಸಂತೋಷ. ಹೊರಗಿದವ್ರು ಬರ್ತೀರಿ? ಈ ಕಡೆ ಬರ್ತೀರಮ್ಮ? ನೀವು ಬರ್ತೀರಮ್ಮ ಎಲ್ಲರೂ? ಆನಂದವ ಅಲ್ಲೆಲ್ಲರಿಗೂ ಒಳ್ಳೆಯದಾಗಲಿ. ಆತ್ಮೇರೆ ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರು.
ಸಾಕ್ಷಾತ್ ಪರಬ್ರಹ್ಮ ಸ್ವರೂಪರಿದ್ದಾರೆ. ಯಾವ ಗುರುಗಳ ಕೃಪಾಶೀರ್ವಾದ ಅಂತಕ್ಕಂಥದ್ದು ಭಾಳ ಶ್ರೇಷ್ಠ ಅದ. ಸದ್ಗುರು ಜೊತೆಗೆ ದಿನಾಲು ನಾವು ಸಾಗ್ತಾ ಇದ್ದೀವಿ, ದಿನಾಲು ಸಾಗ್ತಾ ಇದ್ದೀವಿ. ದಿನಾಲು ಸದ್ಗುರು ನಮ್ಗೆ ಒಂದೊಂದು ವಿಷಯವನ್ನು ಕೊಡ್ತಾ, ಒಂದೊಂದು ಲೀಲೆಗಳನ್ನು ಕೊಡ್ತಾ ಕೊಡ್ತಾ ಸಾಗ್ತಾರೆ. ಆ ಲೀಲೆಗಳನ್ನು ಶ್ರವಣ ಮಾಡ್ತಾ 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 ಬಹಳಷ್ಟು ಆನಂದ ಇರ್ತದೆ, ಬಹಳಷ್ಟು ಆನಂದ ಇರ್ತದೆ. ಏಕೆಂದ್ರೆ ಗುರುಗಳಂತಕ್ಕಂಥವ್ರು ಮೊದಲು ಸರ್ವಶ್ರೇಷ್ಠಲ್ಲ. ಆಗೋಸ್ಕರವಾಗಿ ಗುರುಗಳ ಕೃಪಾಶೀರ್ವಾದ ಶ್ರೇಷ್ಠ ಇರುವ ಮೂಲಕವಾಗಿ ಅಲ್ಲ, ಅಷ್ಟೇ ಅಲ್ಲದೆ ಗುರುಗಳು ಎಲ್ಲರೂ ಕೈ ಬಿಟ್ಟಾಗ ಇರ್ತಾರೆ, ನಮ್ಮ ರಕ್ಷಣೆ ಮಾಡುವವರು ಗುರುಗಳೇ ಇರ್ತಾರೆ. ಅವರು ಅಂಥ ಗುರುಗಳ ಚರಿತ್ರೆ ನಾವು ನೀವು ಶುರು ಮಾಡ್ತಾ ಬಂದೀವಿ. ಗುರುಗಳು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಮ್ರಾಣಿ ಚಿಕ್ಕ ಉಮ್ರಾಣಿ ಪ್ರಾಂತದ ಹಿರೇಹಳ್ಳದ ಬಿಲ್ಲವನದ ಕಮರಿ ಮಠದ ಸದ್ಗುರು ವಾಸ ಮಾಡಿದ್ದಾರೆ. ಆದ್ಮೇಲೆ ಗುರುಗಳು ಬಹಳಷ್ಟು ಆನಂದವಾಗಿ ತಮ್ಮ ಶ್ರೀ ಕ್ಷೇತ್ರದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಬಹಳಷ್ಟು ಆನಂದವಾಗಿ. ಏಕೆಂದರೆ ಮಹಾತ್ಮರು ಏನಿರ್ತದೆ ಹೇಳಿ, ಮಹಾತ್ಮರು ಎಲ್ಲರೂ ಸುಖವಾಗಿರ್ಲಂತ, ಸರ್ವೇ ಜನ ಸುಖಿನೋ ಭವಂತು. ಹಿಮಾಲಯದ ಉತ್ತುಂಗ ಶಿಖರಗಳಲ್ಲಿ ವಾಸ ಮಾಡ್ತಕ್ಕಂಥ ಋಷಿಗಳು ತಮಗೋಸ್ಕರವಾಗಿ ಕೇವಲ ಕೌಪಿನಷ್ಟೇ, ಕೌಪಿನವಂತಹ ಕಲು ಭಾಗ್ಯವಂತ ತಗೊಂಡು ಹೇಳಿ. ಅಲ್ಲಿ ಮಿಲಿಟ್ರಿಯವರು ಎಂಥ ಸ್ಥಾನ ಅಂದ್ರೆ, ಮಿಲಿಟ್ರಿಯಲ್ಲಿ ಶಿಯಾಚನ ಅಂತೇಳಿ ಒಂದು ಒಂದು ಸ್ಥಾನ, ಶಿಯಾಚನ ಅಂತೇಳಿ. ಅಲ್ಲಿ ಒಂದು ಸಣ್ಣ ಒಂದು ವರ್ಷದ ಅಲ್ಲಿ ವಾಸ ಮಾಡಿದ್ರೆ ಐದು ವರ್ಷದ ಆಯುಷ್ಯ ಕಡಿಮೆ ಆಗ್ತದೆ, ಐದು ವರ್ಷ ಆಯುಷ್ಯ ಕಡಿಮೆ ಆಗ್ತದೆ ಅಲ್ಲಿ. ಅಷ್ಟು ಅಷ್ಟು ಕೆಟ್ಟ ಸ್ಥಾನದಲ್ಲಿ ಅಲ್ಲಿರ್ತಕ್ಕಂಥದ್ದು. ಆ ಅಲ್ಲಿರ್ತಕ್ಕಂಥ ವಾತಾವರಣ ಬೇರೆ, ಮನುಷ್ಯನ ಆಯುಷ್ಯನ ಕಡಿಮೆ ಆಗ್ಬಿಡ್ತದೆ. ಅಂಥ ಜಾಗಕ್ಕೆ ಇದ್ದುಕೊಂಡು ಮಿಲಿಟ್ರಿಯವರು ಅವ್ರ ಮೈ ಮೇಲೆ ಐದು ಲಕ್ಷ ರೂಪಾಯಿದ ಬಟ್ಟೆಗಳಿರ್ತಾವ್ರಿ. ಅವರಿಗೆ ಚಳಿ ಆಗಬಾರ್ದು, ತೊಂದರೆ ಆಗಬಾರ್ದು ತಗೊಂಡು. ಅಂತಲ್ಲಿ ನಮ್ಮ ಸನ್ಯಾಸಿಗಳು ಕೌಪಿನೊಂದು ಹಾಕೊಂಡ್ರಿ, ಕುಸ್ತಿ ಆಡ್ತಾರಲ್ಲ ಲಂಗೋಟಿದ್ದಿರಲ್ಲ ಹೇಗೆ, ಅವ್ರೊಂದು ಹಾಕೊಂಡು ಆರಾಮ ಅಡ್ಡಾಡ್ತಿರ್ತಾರೆ ಸನ್ಯಾಸಿಗಳು. ಜಗಾಚ ಕಲ್ಯಾಣ ಸಂತಾಚ ವಿಭೂತಿ ದೇಹ ಕಷ್ಟ ವಿಧಿ ಉಪಕಾರ ಅಂತ ಹೇಳಿ ಜಗತ್ತಿನ ಕಲ್ಯಾಣಗೋಸ್ಕರ ಮಹಾತ್ಮರು ತಮ್ಮ ದೇಹಕ್ಕೆ ಅಪಾರ ಕಷ್ಟ ಕೊಟ್ಟು ತಾವು ಎಲ್ಲರೂ ಉದ್ಧಾರ ಮಾಡ್ತಾ ಇರ್ತಾರೆ. ಮೊನ್ನೆ ಮೊನ್ನೆ ಹಿಮಾಲಯದೊಳಗೆ ಸನ್ಯಾಸಿಗಳು ಸನ್ಯಾಸಿಗಳಿದ್ರು. ಅವ್ರು ಈಗ ಬರ್ಪನ್ನು ಹಿಡಿದಾರೆ, ಹಿಮವನ್ನು ಹಿಡ್ದಾರೆ ರೀ, ಕೈ ಒಳಗೆ ಹಿಮ ಹಿಡಿದ್ರು.
ಹಿಮ ನೀರು ಏನಾಗ್ತದೆ, ಹಿಮಾಲಯದೊಳಗೆ ನೀರು ಗಟ್ಟಿಯಾಗಿ ಹಿಮ ಇರ್ತಲ್ಲ, ಅವ್ರು ಹಿಮವನ್ನು ಕೈಯೊಳಗೆ ಹಿಡಿದ್ರೆ, ಹಿಮದ ಗಡ್ಡೆಯನ್ನು ಕೈಯೊಳಗೆ ಹಿಡಿದ್ರೆ ಹಿಮ ಅವ್ರ ಕೈಯಾಗ ಸಿಕ್ಕ ಹಿಮ ಕರಗಿ ಕೆಳಗೆ ಬೀಳಕ್ಕೆ ಸುರಿಲಿಕತ್ತು, ನೀರಾಗಿ ಹೋಗಿಬಿಡ್ತಲ್ಲ. ಎಷ್ಟು ಶಕ್ತಿ ಇರ್ಬೇಕ್ರಿ? ಹಿಮ ಹಿಡಿದ್ರೆ ಆ ಹಿಮದೊಳಗೆ ವಾಸ ಮಾಡ್ರೆ ರಕ್ತ ಎಲ್ಲ ಹೆಪ್ಪುಗಟ್ಟಿ ಮನುಷ್ಯರು ಸತ್ತು ಹೋಗ್ಬಿಡ್ತಾರೆ. ಅಷ್ಟು ಇರ್ತದೆ ಅವ್ರಿಗೆ. ಮಿಲಿಟರಿ ಅವ್ರಿಗೆ ಐದು ಲಕ್ಷ ರೂಪಾಯಿದು ಸಾಮಗ್ರಿ ಕೊಡ್ತಾರೆ. ನಮ್ಮ ಸನ್ಯಾಸಿಗಳು ಆಗ ಕೌಪಿಯವ್ರು ಒಂದು ಹಾಕೊಂಡು ಆರಾಮ ಅಡ್ಡಾಡಿ ಆ ಹಿಮವನ್ನು ಕೈಯೊಳಗೆ ಹಿಡಿದ್ರೆ ಹಿಮನ ಕರಗಿ ಹೋಗ್ತದೆ, ಇವ್ರು ಕರಗಂಗಿಲ್ಲ ರೀ. ಅಂಥ ಮಹಾತ್ಮರು ಹೇಳ್ತಾರೆ, ಯಾವಗೋಸ್ಕರ ತಪಸ್ಸು ಮಾಡ್ತಾರೆ ಸಂದರ್ಶನ ಕೇಳಿರ್ತಾರೆ, ಈ ಜಗತ್ತಿನ ಸರ್ವ ಜೀವರು ಸುಖವಾಗಿರಲಿ ಅನ್ನೋಗೋಸ್ಕರ ನಾವು ತಪಸ್ಸು ಮಾಡ್ತಾ ಇದ್ದೀವಿ ಅಂತ. ಯಾರು ಸರ್? ನಾವು ಎಲ್ಲರೂ ಸುಖವಾಗಿರಬೇಕು, ಸುಖವಾಗಿರು ಎಲ್ಲರೂ ಸುಖವಾಗಿರ್ಲಕ್ಕಂಥ ಉದ್ದೇಶ ತಪಸ್ಸು ಮಾಡ್ತಾರದ. ನಮ್ಗೆ ಗುರುತಿಲ್ಲ ರೀ ಮಹಾತ್ಮರು ಅಲ್ಲಿ ತಗೊಂಡು ತಪಸ್ಸು ಮಾಡಿ ನಮ್ಗೆ ಗುರ್ತದ ಯಾರಿಗೆ? ನಮ್ಗೆ ಗುರುತಿಲ್ಲ. ಅವ್ರು ಇಲ್ಲಿ ಬಂದು ನೋಡ್ಯಾರನ್ರಿ? ಅದು ಇಲ್ಲ. ಆದ್ರೆ ಜಗತ್ತಿನ ಎಷ್ಟು ಜೀವರಾಶಿ ಎಲ್ಲರೂ ಸುಖವಾಗಿರೋದು ಅಪೇಕ್ಷೆ ಪಡಿತಾರಲ್ಲ, ಅವ್ರು ಮಾಡ್ತಕ್ಕಂಥ ತಪಸ್ಸು ಎಲ್ಲರೂ ಹಿತಗೋಸ್ಕರ. ಅದಕ್ಕೆ ಮಹಾತ್ಮರು ಪರೋಪಕಾರ ಮಾಡ್ತಾರೆ. ಅದಕ್ಕೆ ವೃಕ್ಷಗಳು ಕೂಡ ವೃಕ್ಷ ಮಹಾತ್ಮ ಇವ ಅಂತ ಹೇಳಿದ್ರು. ವೃಕ್ಷಗಳು ಕೂಡ ಮಹಾತ್ಮರು ಅಂತ ಇರ್ತಾವೆ ಅಂತ ಹೇಳ್ತಾರೆ. ವೃಕ್ಷ ಸ್ವಯಮಾತಪೆ ತಿಷ್ಟಂತಿ. ವೃಕ್ಷಗಳು ಸ್ವತಃ ಏನು ಮಾಡ್ತಾರೆ? ವೃಕ್ಷಗಳು ಆತ ಬಿಸಿಲಿನಲ್ಲಿ ಸ್ವತಃ ಬಿಸಿಲಿನಲ್ಲಿ ನಿಂತಿರ್ತವೆ, ತಮ್ಮ ಮೈಗೆ ಬಿಸಿಲನ್ನು ಬಡಿಸ್ಕೊಳ್ತಾವೆ, ಕೆಳಭಾಗದಲ್ಲಿ ನೆರಳನ್ನು ಕೊಡ್ತಾವೆ ಬಂದು ಕೂತವರಿಗೆ, ಸಿಹಿಯಾದ ಹಣ್ಣುಗಳನ್ನು ಕೊಡ್ತಾವೆ, ಸುವಾಸನೆ ಬರಿದು ಬರೀತಕ್ಕಂಥ ಪುಷ್ಪಗಳು ಕೊಡ್ತಾ ಇದ್ದಾವೆ. ತಾವು ಒಣಗಿ ಹೋದಾಗಲೂ ಕೂಡ ಕಟ್ಟಿಗೆಗಳನ್ನು ಕೊಡ್ತಾವೆ, ಕಾಷ್ಟಗಳು ಕೊಟ್ಟು ಮನೆ ಹಾಕಲಿಕ್ಕೆ ಅನುಕೂಲ ಆಗ್ತದೆ. ಕಪಾಟುಗಳು ಮಾಡ್ತಾ ಇದ್ದೀರಿ, ಬಾಗಿಲದ ತೋಳುಗಳನ್ನು ಮಾಡ್ತಾ ಇದ್ದೀರಿ, ಚೌಕಟ್ಟು ಮಾಡ್ತಾ ಇದ್ದೀರಿ, ಬಾಗಿಲ ಪಡಕಗಳು ಮಾಡ್ತಾ ಇದ್ದೀರಿ, ಏನೆಲ್ಲ ಮಾಡ್ತಾ ಇದ್ದೀರಿ. ತಾವು ದೇಹ ತ್ಯಾಗ ಮಾಡಿದರೂ ಕೂಡ ಮತ್ತೆ ಮಾಡ್ತಾರೆ, ಪರೋಪಕಾರ ಮಾಡ್ತಾಯಿದ್ರು. ಅದಕ್ಕೆ ಮಹಾ ವೃಕ್ಷ ಮಹಾತ್ಮ ಇವ, ವೃಕ್ಷಗಳು ಮಹಾತ್ಮರಂತೆ ಇದ್ದ ಇದ್ದಾವೆ ಅಂತ ಹೇಳ್ತಾರೆ. ಅದರಿಂದ ಮಹಾತ್ಮರ ಜೀವನ, ವೃಕ್ಷಗಳ ಜೀವನ ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಎಲ್ಲರೂ ಕೂಡ ಪರೋಪಕಾರ ಮಾಡ್ತಾಯಿದ್ರೆ ಜಗತ್ತಿನಲ್ಲಿ ಒಳ್ಳೆಯದಾಗ್ತದೆ. ಪರೋಪಕಾರ ಬುದ್ಧಿ ಅವಶ್ಯವಾಗಿ ಎಲ್ಲರೂ ಕೂಡ ಅವಶ್ಯವಾಗಿ ಬೇಕು. ಯಾರಿಗೆ ಪರೋಪಕಾರ ಮಾಡ್ತಕ್ಕಂಥದ್ದು ಇರುವುದಿಲ್ಲ ಅವರು ಥೇಟ ಮನುಷ್ಯರು ಹೊರತಾಗಿ ಮನುಷ್ಯರಾಗಲಿಕ್ಕೆ ಬರುವುದಿಲ್ಲ. ಮನುಷ್ಯತ್ವ ಬೇಕಲ್ಲ, ಮನುಷ್ಯತ್ವ ಇರ್ಬೇಕು ಮನುಷ್ಯನಿಗೆ. ಪರೋಪಕಾರ ಅಂತ ಮಾಡಲಿಲ್ಲ ಅಂದ್ರೆ ಮನುಷ್ಯ ಜನಿಸಿದ್ರೆ ಏನು ಮಾಡೋದು? ಅದಕ್ಕೆ ಇನ್ನೊಬ್ರಿಗೆ ಏನು ಮಾಡ್ಬೇಕ್ರಿ? ಒಳ್ಳೇದನ್ನು ಮಾಡ್ತಕ್ಕಂಥದ್ದು ಇರಬೇಕು. ವೃಕ್ಷಗಳು ಒಳ್ಳೇದು ಮಾಡ್ತವೆ, ಗೋವುಗಳು ಒಳ್ಳೇದು ಮಾಡ್ತವೆ, ನದಿಗಳು ಒಳ್ಳೇದು ಮಾಡ್ತವೆ. ಅದರಂತೆ ಮನುಷ್ಯ ಎಲ್ಲರೂ ಕೂಡ ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡೋದು ಬರಲಿಲ್ಲ ಅಂದ್ರೆ ಮನುಷ್ಯ ಜನಿಸಿದ್ದಾನೆ ಅಂದರೂ ಕೂಡ ಥೇಟ ಮನುಷ್ಯ ಹೊರತಾಗಿ ಮನುಷ್ಯ ಅಲ್ಲ. ಥೇಟ ಮನುಷ್ಯ ಅಂದ್ರೆ ಏನು ರೀ? ಥೇಟ ಮನುಷ್ಯ ಅಂದ್ರೆ ಬದನೆ ಗಿಡದಾಗ ಹಾಕಿರ್ತಾರೆ, ಅದು ಗೊಂಬೆ ಮಾಡಿ ನಿಲ್ಲಿಸಿರ್ತಾರೆ. ಹೊಸ ಕಟ್ಟಡಕ್ಕೂ ಸಣ್ಣ ಸಣ್ಣ ಗೊಂಬೆ ಹಾಕಿರ್ತಾರೆ. ಮತ್ತು ಅವು ಮನುಷ್ಯನ ಆಕಾರ ಮಾಡ್ತಾರೆ, ಆಕಾರ ಆಯಿತು, ಮತ್ತು ಒಳಗೆ ಬೇಕಲ್ಲ, ಅದಕ್ಕೆ ಇದು ಏನಿರ್ಬೇಕ್ರಿ, ಒಳಗೆ ಎಲ್ಲರೂ ಕೂಡ ಪರೋಪಕಾರ ಮಾಡ್ತಕ್ಕಂಥವ್ರಾಗಿರ್ಬೇಕು, ಗುರುಗಳ ಸ್ಮರಣೆ ಮಾಡ್ತಕ್ಕಂಥವ್ರು ಇರಬೇಕು, ಭಕ್ತಿಯಿಂದ ಇರಬೇಕು, ಒಬ್ರಿಗೊಬ್ರು ಬೇಕಾಕೊಂಡಿರ್ತಕ್ಕಂಥದ್ದು ಇರಬೇಕು, ಎಲ್ಲರೂ ಸುಖವಾಗಿರಲಿ ಅಂತಕ್ಕಂಥದ್ದು ಇರಬೇಕು, ಎಲ್ಲರೂ ಸುಖವಾಗಿರಲಿ ಅಂತ ಹೇಳ್ತಾರೆ. ಹೀಗಿದ್ರೆ ಮಾತ್ರ ಚೆನ್ನಾಗಿರ್ತದೆ. ಹೀಗೆ ಗುರುಗಳು ಕೂಡ ಆನಂದವಾಗಿ ಎಲ್ಲರಿಗೂ ಈ ಅಪರ ಚರಿತ್ರೆ ಕೇಳ್ತಾ ಇದ್ರಿ. ಈ ಒಂಬತ್ತನೇ ಅಧ್ಯಾಯ ಪರ್ಯಂತರ ಕೂಡ ಶುರು ಮಾಡ್ತಾ ಮಾಡ್ತಾ ಬಂದಿದ್ರಿ, ಮೊದಲಿಂದ ಪ್ರಾರಂಭ ಆಗೋದು. ಈ ಗ್ರಂಥಗಳು ಓದ್ತಕ್ಕಂಥದ್ದು ಕೂಡ ಮಹತ್ವ ಇರ್ತದೆ ರೀ. ಮಧುಬಾವಿಲಿ ಒಬ್ಬರು ತಂಗಿ, ಬಹುಶಃ ನಿಮಗೆ ಸಂಬಂಧಿಕ ಆಗ್ಬೋದು ಅವರು, ಅಕ್ಷತಾ ಅಂತ ಹೇಳಿ ತಂಗಿ ಅವರು ನಿವರಿಗೆ. ಅಪ್ಪವರ ಚರಿತ್ರೆಗಳು ಎಲ್ಲ ಚರಿತ್ರೆಗಳನ್ನು ಓದಿರಿ, ಎಲ್ಲ ಚರಿತ್ರೆ ಓದ್ತಾ ಓದ್ತಾ ಎಷ್ಟಂದ್ರೆ ಒಂದು ನೂರ ಐವತ್ತಾರು ಸಲ ಓದಿದವರು ಗ್ರಂಥ ಹೆಣ್ಮಗಳು. ನೀವು ಅನ್ಬೋದು ಓದಿರ್ಬೋದು ರೀ ಅಂತ, ಹಾಗಲ್ಲ. ದಿನಾಲು ನಾಲ್ಕು ವೇಳೆ ಸ್ನಾನ ಮಾಡಿ ಭಕ್ತಿಯಿಂದ ಕೂತ್ಕೊಂಡು ಮನೆಯೆಲ್ಲ ಕೆಲಸ ಮಾಡೋದು ಮಾಡೋದೆಲ್ಲ ಮಾಡಿ ದಿನಾಲು ನಾಲ್ಕು ವೇಳೆ ಸ್ನಾನ ಮಾಡಿ ಆಸನ ಹಾಕೊಂಡು ಕೂತು ಭಕ್ತಿಯಿಂದ ಅಷ್ಟು ಅಷ್ಟು ಸಲ ಓದಿರು. ಈಗ ಲಗ್ನ ಆಗಿದೆ, ಲಗ್ನ ಆದ ನಂತರ ಸ್ವಲ್ಪ ಒಂದಿಷ್ಟು ಕಠಿಣ ಆಗ್ತದೆ. ಈಗ ಎರಡು ಸಲ ಕಡಿಮೆ ಮಾಡಿ ಎರಡು ಸಲ ಓದ್ತಾ ಇದ್ದಾರೆ. ಈಗಲೂ ಕೂಡ ಎರಡು ಸಲ ಓದ್ತಾ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಈಗೂ ಕೂಡ ಅವ್ರನ್ನ ಚಿಂಚಲಿ ಕೊಟ್ಟಾರ, ಚಿಂಚಲಿ ಕೊಟ್ಟಾರ. ಅದಕ್ಕೆ ಹೆಣ್ಮಗಳು ಒಬ್ರು ಹೆಣ್ಮಗಳು ಒಂದು ನೂರ ಐ ಐವತ್ತಾರು ಸಲ ಓದಿದ್ರು ಅವ್ರು. ಇನ್ನು ಕೇಳಿ ಭಾಳ ಸತಿ ಎರಡು ವರ್ಷ ಆಯ್ತು ಅಂತು, ಈಗ ಎರಡು ಮೂರು ವರ್ಷ ಆಯ್ತು. ಈಗ ಅವ್ರು ಓದ್ತು ಮತ್ತೆ ಎಷ್ಟು ಸಲ ಆಗಿರ್ಬೇಕು ಹೇಳಿ ಎಲ್ಲ ಗ್ರಂಥಗಳು. ಒಬ್ಬವ್ರು ಕೊಟ್ರೆ ಪೂಜೆ ಮಾಡ್ತಿರ್ತಾರೆ ಅಪ್ಪ ಅವರು, ಪೂಜೆ ದಿನಾಲು ಮಾಡ್ತಾರೆ ಅಪ್ಪ ಅವರು. ಪೂಜೆ ಮಾಡೋದು ಫೋಟೋ ರೀ, ಗುರು ಫೋಟೋ ಪೂಜೆ ಮಾಡೋದು, ಚರಿತ್ರೆ ಪೂಜೆ ಮಾಡೋದಲ್ಲ. ಚರಿತ್ರೆ ಏನು ಮಾಡ್ಬೇಕು ರೀ? ಚರಿತ್ರೆ ಓದು ಸಲುವಾಗಿ ಪ್ರಿಂಟ್ ಆಗಿರ್ತವೆ. ಚರಿತ್ರೆ ಮತ್ತು ಪೂಜೆ ಮಾಡೋದು, ಪೂಜೆ ಮಾಡಿ ಮತ್ತು ಆದ್ರೂ ಪೂಜೆ ಮಾಡೋದು ನೋಡ್ಕೊಂಡು ಮಾಡ್ಬೇಕು. ಏನಂದ್ರೆ ಭಾಳಷ್ಟು ನೀರು ಹಚ್ಚಿ ಮಾಡಿ ಆ ಕುಂಕುಮ ಹಚ್ಚಿ, ಕುಂಕುಮ ಹಚ್ಚಿ ತೂತು ಬಿದ್ದು ಅದ್ರ ಒಳಗಿನ ಬಾಜು ವಿಭೂತಿ ಕುಂಕುಮ ಒಳಗೆ ಅದ್ರ ಚಿಗಡೆ ಐದಾರು ಪಾನ ದಾಟ್ಕೊಂಡು ಹೋಗಿ ಒಳಗಿನ ಅಕ್ಷರ ಕೆಟ್ಟು ಮೊರ ಬಟ್ಟೆ. ಅಪ್ಪವ್ರ ಒಂದು ನೀವು ಗ್ರಂಥ ಕೊಟ್ಟಿದ್ರಲ್ರಿ ಅಪ್ಪವ್ರ, ಬೇರೆ ಒಂದು ಗ್ರಂಥ ಕೊಡ್ರಿ, ಯಾಕಂದ್ರೆ ತೂತು ಬಿದ್ದತ್ರಿ ಎಲ್ಲ ಬಾಧ ಐತ್ರಪ್ಪ ಅವ್ರು ನದಿಯಾಗ ಬಿಟ್ಟದ್ವಿ ಅವ್ರದ್ದು. ಈ ಪ್ರಕಾರ ಪೂಜೆ ಇತ್ತಂದ್ರೆ ಇದು ಕೂಡ ಹೊಂದೋದಿಲ್ಲ. ಗ್ರಂಥಗಳಿಗೆ ಕವರ್ ಹಾಕ್ರಿ, ಪೂಜೆ ಮಾಡುವಾಗ ನೋಡ್ಕೊಂಡು ಪೂಜೆ ಮಾಡಿ. ಎಷ್ಟು ಸುಮ್ಮನೆ ತಂಬಲಾಗಿರ್ಬೇಕು, ಕೈ ಇಷ್ಟ ತೇವಾಂಶ ಇರ್ಬೇಕು, ಅಷ್ಟು ಸ್ವಲ್ಪ ಹಚ್ಚಿ ಸ್ವಲ್ಪ ಮಾಡಿ ಪೂಜೆ ಮಾಡಿ ಭಕ್ತಿ ಪೂಜೆ ಮಾಡಬೇಕು. ಖರೆ ಖರೆ ಪೂಜೆ ಮಾಡ್ತಕ್ಕಂಥಂದ್ರೆ ಗ್ರಂಥಗಳು ಹಾಳಾಗಬಾರ್ದು. ಏನು ಮಾಡ್ಬೇಕ್ರಿ? ಫೋಟೋ ಪೂಜೆ ಮಾಡಿರಿ ಭಕ್ತಿಯಿಂದ, ಗ್ರಂಥಗಳು ಓದ್ರಿ, ಗ್ರಂಥದ ಏನು ತಿಳ್ಕೊಳ್ರಿ, ತಿಳಿಯುವಷ್ಟರಾಗಿ ಗ್ರಂಥ ಗುರುಗಳು ನಮ್ಮ ಗುರುಗಳು ಎಂಥವ್ರಾಗಿ ಹೋದರು, ಎಷ್ಟು ಲೀಲೆಗಳು, ಎಂಥ ಲೀಲೆಗಳು ಗುರುಗಳು, ಎಂಥ ಲೀಲೆಗಳು ಬರ್ತಾಯಿದ್ವು ಈ ಜಗತ್ತಿಗೆ, ಎಂಥ ಕೊಡುಗೆಯನ್ನು ಕೊಟ್ಟರು ಗುರುಗಳು ಅಂತಕ್ಕಂಥದ್ದು ತಿಳ್ಕೊಳ್ಳೋಗೋಸ್ಕರ ಇರ್ತಕ್ಕಂಥದ್ದು ಗ್ರಂಥಗಳ ಅಧ್ಯಯನ ಮಾಡಿರಿ, ಚೆನ್ನಾಗಿರಲಿ. ಎಲ್ಲರಿಗೂ ಅವರವರ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮೆಲ್ಲರಿಗೂ ಈ ಪರದಲ್ಲಿಯೂ ಸುಭೋಗ ಭಾಗ್ಯಗಳ ಪ್ರಾಪ್ತಿಯಾಗಿ ಅಂತ್ಯದಲ್ಲಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಇರಬೇಕಂತ ಹೊರಮೋಕ್ಷ ಸದೃಢ ಎಲ್ಲರಿಗೂ ಅನುಗ್ರಹ ಮಾಡಿ ಪ್ರಾರ್ಥನೆ ಮಾಡ್ತಾ ಶ್ರೀಮದ್ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸುಂದರವರ ದಿವ್ಯ ಪಾದಕಮಲಗಳಲ್ಲಿ ಇವತ್ತಿನ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರು ಅಂತಕ್ಕಂಥ ಗ್ರಂಥದ ಒಂಬತ್ತನೇ ಭಾಗದ ಮೂವತ್ತನೇ ಅಧ್ಯಾಯದ ವಾಗ್ರೂಪ ಪುಷ್ಪಗಳನ್ನು ಸಮರ್ಪಿಸಿ, ಹಾಗೂ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸುಂದರವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತಾನಂತ ಕೋಟಿ ಧೀರದಂಡ ಪ್ರಣಾಮ ಸಮರ್ಪಿಸಿ, ಯಾವ ಪರಮ ಪವಿತ್ರವಂಥ ಶ್ರಾವಣ ಮಾಸದ ಮೂವತ್ತನೇ ದಿನದ ಸಾಯಂಕಾಲದ ಕಾರ್ಯಕ್ರಮಕ್ಕೆ ಮಂಗಲ ಮಾಡೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಯೇ, ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ನೀವು ನಾಮಸ್ಮರಣೆ ಮಾಡ್ರಿ ಪಕ್ಕ, ಎಲ್ಲರೂ ಒಳ್ಳೆಯದು.